Yelahanka ದಲ್ಲಿ ಈ ದಾಸನಪುರ ಹೋಬಳಿಯಲ್ಲಿ ಒಂದು ಕ್ರಿಕೆಟ್ ಟೂರ್ನಮೆಂಟು, ಬ್ಲಡ್ ಬ್ಯಾಂಕು ಮತ್ತು ಉಚಿತವಾಗಿ ಸೀರೆಗಳು, ಅನ್ನದಾನ ಎಲ್ಲ ಮಾಡ್ತಾಯಿದ್ದಾರೆ ಕಾರ್ಯಕರ್ತರು.
ದಯವಿಟ್ಟು ಟೋಕನ್ ಇರೋರು ಮಾತ್ರ ಬೇಗ ಬೇಗ ಸಾಲಲ್ಲಿ ಬರಬೇಕು.
ಇಲ್ಲಿ ಈ ಭಾಗದಲ್ಲಿ ತುಂಬ ಖುಷಿಯಾಗುತ್ತೆ.
ಜಾಗ ಮಾಡ್ಕೊಡ್ರಿ ಅವ್ರಿಗೆ, ಸ್ವಲ್ಪ ಜಾಗ ಮಾಡ್ಕೊಡಿ.
ಜನಕ್ಕೆ ಉಪಯೋಗ ಅಂತ ಕೆಲಸ ಏನಿದ್ರು ನಾವು ಸ್ಪಂದಿಸೋಣಪ್ಪ, ಮಾಡೋಣ ಅಂತೇಳಿ ನಾವು ನಿಮ್ಮ ಜೊತೆ ಇರ್ತೀರಿ ಅಂತ ಹೇಳ್ರಿ. ಪ್ರತಿ ವರ್ಷ ಹೇಳಿದ್ದೀನಿ, ಟೂರ್ನಮೆಂಟ್ ಆಗಲಿ, ಈ ಥರ ಕಾರ್ಯಕ್ರಮಗಳು ಜನಕ್ಕೆ ಒಳ್ಳೆಯದಾಗಂಥ ಕೆಲಸಗಳು ಮಾಡ್ತಾ ಹೋಗೋಣ ಅಂತ ಹೇಳಿದ್ದೀನಿ.
ಟೋಕನ್ ಇರಬೇಕು ಕಂಪಲ್ಸರಿ. ಟೋಕನ್ ಇದ್ರೆ ಮಾತ್ರ ಮೇಲೆ ಬನ್ನಿ.
ಈಗ ಇಲ್ಲಿ ಕ್ರಿಕೆಟ್ ಟೂರ್ನಮೆಂಟು, ಬ್ಲಡ್ ಬ್ಯಾಂಕು, ಅಲ್ಲಿ ಇನ್ನೊಂದು ಬ್ಲಡ್ ಬ್ಯಾಂಕ್ ಇದೆ. ಹಾಸ್ಪಿಟ್ಲ್ಗೆ ಉಚಿತವಾಗಿ ಅಲ್ಲಿ ಭೇಟಿ ನೀಡಿ ಎಲ್ಲ ಅವ್ರಿಗೆ ಪೇಷಂಟ್ಗಳಿಗೆಲ್ಲ ಹಣ್ಣು ಹಂಪಲೆಲ್ಲ ಕೊಟ್ಟು ಅಲ್ಲಿಂದ ಇನ್ನೂ ಒಂದು 4-5 ಪ್ರೋಗ್ರಾಮ್ ಇದೆ.
ಎಲ್ಲ ಒಂದು 10 ನಿಮಿಷ ವೆಯ್ಟ್ ಮಾಡಿ. ದಯವಿಟ್ಟು ಊಟದ ವ್ಯವಸ್ಥೆ ಇದೆ, ಬಿರಿಯಾನಿ ವ್ಯವಸ್ಥೆ ಇದೆ, ಚಿಕನ್ ಬಿರಿಯಾನಿ. ದಯವಿಟ್ಟು ಎಲ್ಲ ವೆಯ್ಟ್ ಮಾಡಿ, ನಿಧಾನಕ್ಕೆ ಊಟ ಮಾಡ್ಕೊಂಡು ಹೋಗಿ.
ಎಲ್ಲ ಕಡೆ ಎಲ್ಲೆಲ್ಲಿ ಕರೆದಿದ್ದಾರೆ ಎಲ್ಲ ಕಡೆ ಆದಷ್ಟು ಅಟೆಂಡ್ ಮಾಡೋಣ ಅಂತ.
ಈಗ ಸೋತ್ರು ಕೂಡ ನಿರಂತರವಾಗಿ ಜನಗಳ ಮಧ್ಯೆ ಇದ್ದೀರಿ. ಸೊ ಎಲ್ಲ ಒಂದ್ ಕಡೆ ಜನಗಳ ನಂಬಿಕೆ ಜಾಸ್ತಿ ಆಯ್ತು keshavarajanna ಅವ್ರ ಮೇಲೆ.
ನಾನು ಆಗಲೇ ಹೇಳ್ದೆ, ನಾವು ಜನಸೇವೆ ಮಾಡೋಕ್ಕೆ ಬಂದಿರೋದು.
ಬರ್ರಿ ಬರ್ರಿ ಬರ್ರಿ
ರಾಜಕೀಯ ಬರ್ತದೆ ಹೋಗ್ತದೆ, ಸಾಯೋರ್ಗು ಜನಸೇವೆ ಮಾಡಬೇಕು.
ಅವ್ರ ಸೈಡ್
ದೇವ್ರು ಹೋಗಿ ಹೋಗಿ ಏನು ಅವಕಾಶ ಕೊಡ್ತಾನೆ ಅದನ್ನ ಉಪಯೋಗಿಸ್ಕೊಳಲ್ಲ, ನಾವು ಕೊಟ್ಟರೆ ಅದನ್ನ ಕರೆಕ್ಟಾಗಿ ಪಾಲಿಸ್ಕೊಂಡು ಹೋಗ್ತೀರಂತ ದೇವ್ರ ಜನಕ್ಕೂ ವಿಶ್ವಾಸ ಬರ್ತದೆ.
ಸ್ವಲ್ಪ ವಯಸ್ಸಾದವ್ರಿಗೆ ಸಹಕರಿಸಿ, ಸ್ವಲ್ಪ ದಾರಿ ಬಿಟ್ಕೊಡಿ.
ಹೋಗ್ತಾ ಹೋಗ್ತಾ
2028ಕ್ಕೆ ಮತ್ತೆ ಅವಕಾಶ ಸಿಗುತ್ತಂತೀರಿ?
ಸಿಗ್ತದೆ, ನೋಡೋಣ. ಹಣೆ ಯಾಕೆ ಸಿಗ್ಬಾರ್ದು? ಹಣೆ ಬರೋ ದೇವ್ರು ಬರೀ ಅವನು,
ಬನ್ನಿ ಬನ್ನಿ ಬನ್ನಿ.
ಹಾ ಹಾ ಹಾ
ದೇವರು ಜನದ ಆಶೀರ್ವಾದ. ಯಾರು ಯಾರಿಗಿಂತ ದೊಡ್ಡವರಿಲ್ಲ, ಎಂತೆಂಥವ್ರು ಮಣ್ಣು ಮುಕ್ಬಿಟ್ಟವ್ರೆ.
ಹಾ
ಇನ್ನು ಅಂಥ ಇಂಥವ್ರನ್ನ ಏನು ಯಾರೇನು ಇದ್ದಿಲ್ಲ ಇಲ್ಲಿ.
ವಿನೋದ್ ವಿನೋದ್,
2028ಕ್ಕೆ ಮತ್ತೆ ಸ್ಪರ್ಧೆ ಮಾಡ್ತೀರಿ?
ಮಾಡ್ಬೇಕಂತಿದ್ದೀನಿ ಖಚಿತ.
ಖಚಿತ ಆಯ್ತಾ? ಆಯ್ತಾ?
80,000 ಓಟು, 80,000 ಜನ ಆಶೀರ್ವಾದ ಮಾಡೋರು, ಇನ್ನೊಂದು 25,000 ಮಾಡ್ರೆ ಆಗೋಯ್ತಲ್ಲ ಕೆಲಸ, ಕ್ಲೋಸ್ ಅಲ್ಲ ಮ್ಯಾಟ್ರು.
ಇನ್ನೊಂದು ಬ್ಯಾಗ್ ತಗೊಂಬ, ಒಂದು ಬ್ಯಾಗ್.
Okay sir,
ಕ್ಷೇತ್ರ ಜನತೆಗೆ ಏನು ಹೇಳ್ತೀರಾ ಸರ್ ನೀವು? ನಿಮ್ಮ ಕ್ಷೇತ್ರದ ಜನತೆಗೆ ನಿಮ್ಮ ಇವತ್ತಿನ ಬರ್ತಡೇ ನಿಮ್ಮದು
ಸೀರೆ ಸೀರೆ ಇಸ್ಕೊಳ್ಳೋದು.
ಧನ್ಯವಾದ ಸಲ್ಲಿಸ್ತೀನಿ. ಇಲ್ಲಿರೋದು ಇವಾಗ ನೀವು ಕೇಳಿದ ಉತ್ತರಕ್ಕೂ ಹೆಚ್ಚು ಕಡಿಮೆ 80,000 ಜನ ನನಗೆ ಆಶೀರ್ವಾದ ಮಾಡಿದ್ದಾರೆ ಅಂದರೆ, ನಾನು ಬಂದು ನನ್ನ ಒಂದು ಎಂಥ ಪ್ರಭಾವಿ ನಾಯಕರ ಮೇಲೆ ಇಷ್ಟು ಜನಕ್ಕೆ ದೌರ್ಜನ್ಯ ಮಾಡಿಕೊಂಡು, ತೊಂದರೆಗಳು ಕೊಟ್ಕೊಂಡು, ಪೊಲೀಸ್ ಸ್ಟೇಷನ್ ಅಡ್ಜಸ್ಟ್ ಮಾಡಿಕೊಂಡು, ತಾಲೂಕು ಆಫೀಸ್ ಅಡ್ಜಸ್ಟ್ ಮಾಡಿಕೊಂಡು 80,000 ಓಟ್ ತೆಗೆದಿದ್ದೀರಿ ಅಂದರೆ ಅವ್ರ ಪಕ್ಷದಲ್ಲೇ ಸಾಕಷ್ಟು ಜನ ನನಗೆ ಆಶೀರ್ವಾದ ಮಾಡೋರು ಇದ್ದಾರೆ.
ದಯವಿಟ್ಟು ಅಕ್ಕ ತಂಗಿದ್ರು ಇನ್ನೊಂದು 5 ನಿಮಿಷ ಊಟದ ವ್ಯವಸ್ಥೆ ಇದೆ, ವೇಟ್ ಮಾಡಿ, ಊಟ ಮಾಡ್ಕೊಂಡು ಹೋಗ್ರಿ.
ಅದು ಲಾಸ್ಟ್ ಟೈಮ್ ಮಿಸ್ಗೈಡ್ ಆಯಿತು, ನೋಡೋಣ ಮುಂದಕ್ಕೆ.
okay sir.
ಭರವಸೆ ಇದೆ ಹಾಗಾದ್ರೆ ನಿಮಗೆ ಈ ಸಲ?
ಪಕ್ಕ 100ಕ್ಕೆ 100.
Okay, thank you.